ಓಂ ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಹರಿ ಓಂ ನಮಃ ಶಿವಾಯ. ನಮಸ್ಕಾರ, ನಾನು ಶ್ರೀಮತಿ ಸುಗುಣ, ಜ್ಯೋತಿಷ್ಯ ವಿದ್ವಾನ್ ಆಚಾರ್ಯ. ಅಕ್ಟೋಬರ್ ಮಾಸದಲ್ಲಿ ಹನ್ನೆರಡು ರಾಶಿಗಳಿಗೆ ಗ್ರಹಗಳ ಪ್ರಭಾವ ಯಾವ ರೀತಿ ಫಲಗಳನ್ನು ನೀಡುತ್ತವೆ ಅನ್ನೋದರ ಬಗ್ಗೆ ತಿಳಿಸ್ತಾ ಇದ್ದೀನಿ. ಮಕರ ರಾಶಿಯವರಿಗೆ ಅಕ್ಟೋಬರ್ ಮಾಸದಲ್ಲಿ ರಾಶ್ಯಾಧಿಪತಿ ಶನಿಗ್ರಹವನ್ನು ಸೂರ್ಯಗ್ರಹ ಭಾಗ್ಯಸ್ಥಾನದಿಂದ ವೀಕ್ಷಣೆ ಮಾಡಲಿದ್ದು, ಇಲ್ಲಿ ಸೂರ್ಯ ಶನಿಗ್ರಹ ಪರಸ್ಪರ ವೀಕ್ಷಣೆ ನಿಮಗೆ ಮೈಂಡ್ಫುಲ್ ಸ್ಟ್ರೆಸ್ ಆಗುವಂತೆ, ಒತ್ತಡಗಳು ಆಗುವಂತೆ ಈ ಗ್ರಹಗಳ ಪ್ರಭಾವ ಇರುತ್ತೆ. ಅಂದರೆ ನಿಮ್ಮ ಪ್ರಯತ್ನಗಳಿಗೆ, ನಿಮ್ಮ ಪ್ರಯತ್ನಗಳಿಂದ ನಿಮಗೆ ಒತ್ತಡಗಳಾಗುವಂತೆ ಇಲ್ಲಿ ಶನಿಗ್ರಹ ಸೂರ್ಯನನ್ನು ವೀಕ್ಷಣೆ ಮಾಡೋದ್ರಿಂದ ಸೂರ್ಯ ಭಾಗ್ಯಸ್ಥಾನದಲ್ಲಿ ನವಮ ಸ್ಥಾನದಲ್ಲಿ ಸಂಚರಿಸ್ತಾ ಇರೋದ್ರಿಂದ ನಿಮ್ಮ ತಂದೆ ವಿಷಯದಲ್ಲಿ ಇಲ್ಲಿ ಏನಾದರೂ ಸಮಸ್ಯೆಗಳಾಗುವಂತೆ, ಭಾಗ್ಯ ಉನ್ನತಿಗೆ ಅಡೆತಡೆಗಳಾಗುವಂತೆ, ಅದೃಷ್ಟಕ್ಕೆ ಅಡೆತಡೆಗಳಾಗುವಂತೆ, ಏಕೆಂದರೆ ಸೂರ್ಯ ಅಷ್ಟಮಾಧಿಪತಿಯಾಗಿ ಭಾಗ್ಯಸ್ಥಾನದಲ್ಲಿ ಸಂಚರಿಸ್ತಾ ಇರೋದ್ರಿಂದ ಇಲ್ಲಿ ಶನಿಯ ವೀಕ್ಷಣೆಯು ಇರೋದ್ರಿಂದ ಈ ರೀತಿ ಈ ಗ್ರಹಗಳ ಪ್ರಭಾವ ಇರುತ್ತೆ. ನಿಮ್ಮ ಆರೋಗ್ಯದ ಮೇಲೆಯೂ ಈ ಗ್ರಹಗಳ ಪ್ರಭಾವ ಇರುತ್ತೆ. ನಿಮ್ಮ ಜನ್ಮರಾಶಿಯನ್ನು ಗುರುಗ್ರಹ ವೀಕ್ಷಿಸ್ತಾರೆ. ನಿಮ್ಮ ಜನ್ಮರಾಶಿ ಗುರುವಿಗೆ ನೀಚ ಸ್ಥಾನವು ಆಗಿರೋದ್ರಿಂದ ನಿಮಗೆ ಸ್ಟ್ರೆಸ್ ಇಲ್ಲಿ ಹೆಚ್ಚಾಗುವಂತೆ ಇಲ್ಲಿ ಈ ಗ್ರಹಗಳ ಪ್ರಭಾವ ಇರುತ್ತೆ. ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಮುಖ್ಯವಾಗಿ ದಶಮ ಸ್ಥಾನಾಧಿಪತಿಯನ್ನು ನಾವು ನೋಡಬೇಕಾಗುತ್ತೆ. ಕರ್ಮಸ್ಥಾನ, ಉದ್ಯೋಗ ಸ್ಥಾನಾಧಿಪತಿ ಶುಕ್ರಗ್ರಹ ಪ್ರಾರಂಭದಲ್ಲಿ ಅಷ್ಟಮದಲ್ಲಿ ಹತ್ತು ದಿನಗಳ ಕಾಲ ಸಿಂಹರಾಶಿಯಲ್ಲಿ ಸಂಚರಿಸ್ತಾರೆ. ಆಗಲೂ ನಿಮಗೆ ಕಷ್ಟಗಳೇ ಆಗ್ತಾ ಇರುತ್ತೆ ಉದ್ಯೋಗದ ವಿಷಯದಲ್ಲಿ. ಆ ನಂತರದಲ್ಲಿ ಹತ್ತನೇ ದಿನಾಂಕದ ನಂತರದಲ್ಲಿ ಶುಕ್ರಗ್ರಹ ನವಮ ಅಂದರೆ ನೀಚ ಸ್ಥಾನದಲ್ಲಿ ಸಂಚರಿಸುವಾಗ, ನೀಚ ಆಗಿ ನವಮ ಸ್ಥಾನದಲ್ಲಿ ಶುಕ್ರ ಸಂಚರಿಸ್ತಾರೆ. ಕನ್ಯಾ ರಾಶಿ ಶುಕ್ರನಿಗೆ ನೀಚ ಸ್ಥಾನ ಆಗುತ್ತೆ. ಅಲ್ಲಿ ಸಂಚರಿಸುವಾಗಲೂ ಕಷ್ಟಗಳಾಗುತ್ತೆ. ಅಂದರೆ ಈ ಗ್ರಹ ಅಷ್ಟಮದಲ್ಲಿಯೂ ದುರ್ಬಲಗೊಂಡು ಮತ್ತು ನೀಚ ಸ್ಥಾನ ನವಮದಲ್ಲಿಯೂ ದುರ್ಬಲಗೊಳ್ತಾರೆ. ಹಾಗಾಗಿ ಇಲ್ಲಿ ನಿಮ್ಮ ಒಂದು ಉದ್ಯೋಗದ ವಿಷಯದಲ್ಲಿ ಬಹಳ ಅಡೆತಡೆಗಳಿರುತ್ತೆ, ಕಷ್ಟ ಕಷ್ಟ ಆಗ್ತಾ ಇರುತ್ತೆ. ಆದರೂ ನಿಮಗೆ ಕರ್ಮಸ್ಥಾನದಲ್ಲಿ, ಉದ್ಯೋಗ ಸ್ಥಾನದಲ್ಲಿ, ದಶಮದಲ್ಲಿ ಬುಧಗ್ರಹದ ಸಂಚಾರವೂ ಆಗ್ತಾ ಇದೆ. ಮೂರನೇ ದಿನಾಂಕದಿಂದ ಬುಧಗ್ರಹ ಅಂದರೆ ದಶಮದಲ್ಲಿ ಸಂಚಾರ ತುಲಾರಾಶಿಯಲ್ಲಿ ಈಗಾಗಲೇ ಕುಜಗ್ರಹದ ಸಂಚಾರವು ಅಲ್ಲಿ ಆಗ್ತಾ ಇರೋದ್ರಿಂದ ಈ ಎರಡೂ ಗ್ರಹಗಳು ನಿಮಗೆ ಹಾರ್ಡ್ ವರ್ಕ್ ಮಾಡುವಂತೆ ಮತ್ತು ಬಹಳ ಒಂದು ಯೋಚನೆಗಳನ್ನು ಡಿಪ್ಲೊಮೆಟಿಕ್ ಆಗಿ ಯೋಚಿಸಿ ನೀವು ಅದನ್ನು ಇತರರಿಗೆ ಅಪ್ರೋಚ್ ಮಾಡುವಂತೆ ಧೈರ್ಯ ಮತ್ತು ಬುದ್ಧಿವಂತಿಕೆಯನ್ನು ಈ ಗ್ರಹಗಳು ನೀಡ್ತಾರೆ. ಈ ಸ್ಥಾನಕ್ಕೆ ಹದಿನೇಳನೇ ದಿನಾಂಕದ ನಂತರ ಸೂರ್ಯಗ್ರಹದ ಪ್ರವೇಶವೂ ಆಗುತ್ತೆ. ಅಲ್ಲಿ ದಶಮ ಸ್ಥಾನದಲ್ಲಿ ನೀಚ ಸೂರ್ಯಗ್ರಹ ಸಂಚರಿಸುವಾಗ ಮತ್ತೆ ನಿಮ್ಮ ಒಂದು ಕೆಲಸ ಕಾರ್ಯಗಳಿಗೆ ಕರ್ಮಸ್ಥಾನದಲ್ಲಿ ಸೂರ್ಯನಿಂದ ಅಡೆತಡೆಗಳು ಈ ಮಾಸದಲ್ಲಿ ಆಗುತ್ತೆ. ಆದರೆ ಲಾಭಸ್ಥಾನಾಧಿಪತಿಯಾದಂತಹ ಕುಜಗ್ರಹ ಚತುರ್ಥ ಸ್ಥಾನವನ್ನು ವೀಕ್ಷಣೆ ಈ ಮಾಸದ ಇಪ್ಪತ್ತೇಳನೇ ದಿನಾಂಕದವರೆಗೂ ಮಾಡೋದ್ರಿಂದ ಚತುರ್ಥ ಸ್ಥಾನಕ್ಕೆ ಸಂಬಂಧಪಟ್ಟಂತೆ ಭೂಮಿ ಭೂಮಿ ವ್ಯವಹಾರ ಮಾಡುವವರಿಗೆ, ಮನೆಯ ವ್ಯವಹಾರ ಮಾಡುವವರಿಗೆ, ಮನೆಯ ಚಿಂತನೆಗಳಿಗೆ, ಈ ಸಂಬಂಧಪಟ್ಟಂತಹ ವಿಷಯಗಳಿಗೆ ಇಲ್ಲಿ ಕುಜಗ್ರಹ ಒಳ್ಳೆ ಫಲವನ್ನು ನೀಡ್ತಾರೆ, ಲಾಭದ ಫಲವನ್ನು ನೀಡ್ತಾರೆ. ಇಂಥ ವಿಷಯಗಳ ವ್ಯವಹಾರಸ್ಥರಿಗೆ ಒಳ್ಳೆ ಫಲ. ಮತ್ತು ದಶಮದಲ್ಲಿ ಕುಜ ಮತ್ತು ಬುಧಗ್ರಹಗಳ ಸಂಯೋಗ ಮುಖ್ಯವಾಗಿ ಫೈನಾನ್ಸ್ ಡಿಪಾರ್ಟ್ಮೆಂಟಲ್ಲಿ ಇರುವವರಿಗೆ ಮತ್ತು ಮಿಲಿಟರಿ ರಕ್ಷಣಾ ಇಲಾಖೆಯಲ್ಲಿ ಇರುವವರಿಗೆ ಭಾಳ ಒಳ್ಳೆ ಹಾರ್ಡ್ ವರ್ಕ್ ಮಾಡುವಂತೆ, ಬುದ್ಧಿವಂತಿಕೆಯಿಂದ ಯೋಚಿಸುವಂತೆ ಇಲ್ಲಿ ಕುಜ ಮತ್ತು ಬುಧ ಗ್ರಹಗಳ ಪ್ರಭಾವ ಇರುತ್ತೆ. ವ್ಯಾಪಾರ ವ್ಯವಹಾರಸ್ಥರಿಗೂ ಬುದ್ಧಿವಂತಿಕೆಯಿಂದ ಯೋಚಿಸುವಂತೆ ಇಲ್ಲಿ ಈ ಗ್ರಹಗಳ ಪ್ರಭಾವ ಇರುತ್ತೆ. ಧನ ಧನಸ್ಥಾನ ಧನಸ್ಥಾನದಲ್ಲಿ ಅಂದರೆ ಈಗಾಗಲೇ ರಾಹುಗ್ರಹದ ಸಂಚಾರ ಅಲ್ಲಿ ಆಗ್ತಾ ಇರೋದ್ರಿಂದ ಹಣಕ್ಕಾಗಿ ಕಷ್ಟವನ್ನು ಪಡಬೇಕಾಗತ್ತೆ. ಅಂದರೆ ಅಷ್ಟು ನಿಮಗೆ ಈಸಿಯಾಗಿ ಆಗ್ತಾ ಇರೋದಿಲ್ಲ ನಿಮ್ಮ ಕೆಲಸ ಕಾರ್ಯಗಳು, ಬಹಳ ಎಫರ್ಟನ್ನು ಹಾಕಬೇಕು ಹಾಕ್ತಾ ಇರುವಂತಹ ಒಂದು ಕಾಲ ಆಗಿರುತ್ತೆ. ಇದ್ದಕ್ಕಿದ್ದಂತೆಯೇ ನಷ್ಟವೂ ಆಗ್ಬೋದು. ಈ ರೀತಿ ಇಲ್ಲಿ ರಾಹುವಿನ ಪ್ರಭಾವವೂ ಇರುತ್ತೆ. ಈ ಸ್ಥಾನವನ್ನು ಅಕ್ಟೋಬರ್ ಹತ್ತನೇ ದಿನಾಂಕದವರೆಗೂ ಶುಕ್ರಗ್ರಹ ವೀಕ್ಷಿಸೋದ್ರಿಂದ ಸ್ವಲ್ಪ ಮಟ್ಟಿಗೆ ನಿಮಗೆ ಇಲ್ಲಿ ತಕ್ಕ ಮಟ್ಟಿಗೆ ಪ್ರಯತ್ನದಿಂದ ಧನಾಭಿವೃದ್ಧಿ ಆಗ್ತಾ ಇರುತ್ತೆ. ಆದರೆ ಹತ್ತನೇ ದಿನಾಂಕದ ನಂತರದಲ್ಲಿ ಶುಕ್ರಗ್ರಹ ಅಷ್ಟಮವನ್ನು ಪ್ರವೇಶಿಸ್ತಾರೆ. ಹಾಗಾಗಿ ಮತ್ತು ಕಷ್ಟವಾಗುತ್ತೆ. ಅಷ್ಟಮದಲ್ಲಿ ಶುಕ್ರಗ್ರಹ ನಿಮಗೆ ಮುಖ್ಯವಾಗಿ ಪಂಚಮಾಧಿಪತಿಯಾದಂತಹ ಶುಕ್ರ ನೀಚ ಆಗ್ತಾ ಇರೋದ್ರಿಂದ ನಿಮ್ಮ ಹಣದ ವಿಷಯದಲ್ಲಿ ಹೆಚ್ಚಿನ ಇನ್ವೆಸ್ಟ್ಮೆಂಟ್ ಮಾಡುವವರಿಗೆ ಲಾಸನ್ನು ನೀಡ್ತಾರೆ, ನಷ್ಟವನ್ನು ನೀಡ್ತಾರೆ. ಅಂದರೆ ಬೆಟ್ಟಿಂಗ್ ಕಟ್ಟುವವರಾಗ್ಬೋದು ಅಥವಾ ಶೇರ್ ಆನ್ಲೈನ್ ವ್ಯವಹಾರ ನಡೆಸುವವರಾಗ್ಬೋದು, ಇಂಥ ಇಂಥ ವಿಷಯಗಳಿಗೆ ಪಂಚಮ ಸ್ಥಾನಾಧಿಪತಿಯು ಬಹಳ ಮುಖ್ಯವಾಗಿ ಇಲ್ಲಿ ಫಲ ನೀಡೋದ್ರಿಂದ, ಈ ಗ್ರಹ ನೀಚ ಆಗೋದ್ರಿಂದ ಇಲ್ಲಿ ನಷ್ಟವಾಗುವಂತಹ ಸಾಧ್ಯತೆ ಇರುತ್ತೆ. ಹಾಗಾಗಿ ರಿಸ್ಕ್ ತೆಗೆದುಕೊಳ್ಳುವಂತಹ ಇನ್ವೆಸ್ಟ್ಮೆಂಟ್ಗಳನ್ನು ಮಾಡಬಾರ್ದು. ಈ ಗ್ರಹ ಅಷ್ಟಮದಲ್ಲಿ ಸಂಚರಿಸುವಾಗಲೂ ಕಷ್ಟ ಇರುತ್ತೆ ಮತ್ತು ಭಾಗ್ಯಸ್ಥಾನದಲ್ಲಿ ಸಂಚರಿಸುವಾಗಲೂ ನಿಮಗೆ ಅಡೆತಡೆಗಳನ್ನು ನೀಡ್ತಾರೆ. ಅಷ್ಟಮದಲ್ಲಿ ಸಂಚರಿಸುವಾಗ ಇಲ್ಲಿ ನಿಮಗೆ ಆತ್ಮೀಯವಾದಂತಹ ಸಂಬಂಧ, ಸ್ನೇಹ ಸಂಬಂಧದಲ್ಲಿ ಯಾವುದಾದರೂ ರಹಸ್ಯ ವಿಷಯಗಳನ್ನು, ಅಂದರೆ ಪೂರ್ವ ಪುಣ್ಯ ಸ್ಥಾನಾಧಿಪತಿ ಶುಕ್ರ ಆಗಿರೋದ್ರಿಂದ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಹತ್ತಿರ ಇರುವಂತಹ ಆತ್ಮೀಯ ಸಂಬಂಧದ ವಿಷಯಗಳ ಬಗ್ಗೆ ಇಂಟ್ರೆಸ್ಟ್ ಬರುತ್ತೆ. ಈಗ ನಿಮಗೊಬ್ಬರು ಫ್ರೆಂಡ್ ಇದ್ದಾರೆ ಅಂತ ಅಂದ್ಕೊಂಡಾಗ ಆ ಫ್ರೆಂಡ್ಗೆ ನನಗೂ ಆ ಹಿಂದಿನ ಜನ್ಮದ ಸಂಬಂಧ ಏನಿರಬಹುದು ಅಂತ ಯೋಚಿಸುವಂತೆ ಇಲ್ಲಿ ಅಷ್ಟಮದಲ್ಲಿ ಈ ಪ್ರಭಾವ ಇರುತ್ತೆ. ಅಂದರೆ ರಹಸ್ಯಗಳನ್ನು ತಿಳಿದುಕೊಳ್ಳುವಂತೆ, ಆತ್ಮೀಯ ಪ್ರೇಮ ಸಂಬಂಧದ ರಹಸ್ಯಗಳನ್ನು ತಿಳಿದುಕೊಳ್ಳುವಂತೆ ಇಲ್ಲಿ ಶುಕ್ರಗ್ರಹದ ಪ್ರಭಾವ ಇರುತ್ತೆ. ಶುಕ್ರ ನೀಚ ಆಗೋದ್ರಿಂದ ಪ್ರೇಮಿಗಳ ವಿಷಯದಲ್ಲಿಯೂ ಇಲ್ಲಿ ನಾನಾ ಸಮಸ್ಯೆಗಳು ಉತ್ಪತ್ತಿ ಆಗುತ್ತೆ. ಸಪ್ತಮಕ್ಕೆ ಗುರುಪ್ರವೇಶ ಹದಿನೇಳನೇ ದಿನಾಂಕದ ನಂತರದಲ್ಲಿ ಆಗೋದ್ರಿಂದ, ಅಂದರೆ ಏಯ್ಟೀನ್ತ್ ಹದಿನೆಂಟನೇ ದಿನಾಂಕದಿಂದ ಗುರುಗ್ರಹ ಸಪ್ತಮದಲ್ಲಿ ಸಂಚಾರ ಮಾಡೋದ್ರಿಂದ ನಿಮ್ಮ ವ್ಯಾಪಾರ ವ್ಯವಹಾರದ ವಿಷಯಗಳಲ್ಲಿ ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಇರುವಂತೆ, ಪಾಲುದಾರಿಕೆಯಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಇರುವಂತೆ, ಪತಿ ಪತ್ನಿ ವಿಷಯದಲ್ಲಿ ಸ್ವಲ್ಪ ಈಗೋ ಕ್ಲಾಶಸ್ ಆಗಬಹುದು. ಅದನ್ನು ಅದಲ್ಲದೆ ಇಲ್ಲಿ ಹೊಂದಾಣಿಕೆಗಳನ್ನು ಮಾಡಿಕೊಳ್ಳುವಂತೆ, ಅದರಲ್ಲಿಯೂ ಕೆಲವು ವಿಷಯಗಳಲ್ಲಿ ಅಂದರೆ ಗುರುಗ್ರಹ ಉಚ್ಚ ಆಗಿ ಸಂಚರಿಸೋದ್ರಿಂದ ಇಲ್ಲಿ ಏನಾಗುತ್ತೆ, ಗೌರವಕ್ಕೆ ಧಕ್ಕೆ ಆದಾಗ ಈಗೋ ಕ್ಲಾಶಸ್ ಇಲ್ಲಿ ಆಗುವಂತೆ, ನಿಮ್ಮ ನಡುವೆ ಏನಾದರೂ ಮನಸ್ತಾಪಗಳು ಆಗುವಂತಹ ಸಾಧ್ಯತೆಗಳಿರುತ್ತೆ. ಈ ವಿಷಯಗಳ ಬಗ್ಗೆ ಜಾಗೃತಿಯನ್ನು ತೆಗೆದುಕೊಳ್ಬೇಕು. ಇನ್ನು ಸಪ್ತಮಕ್ಕೆ ಸಂಬಂಧಪಟ್ಟಂತೆ ವ್ಯಾಪಾರ ವ್ಯವಹಾರ ಈ ಸಮ್ ಈ ವಿಷಯಗಳಿಗೆ ಒಳ್ಳೆ ಫಲವನ್ನು ನೀಡ್ತಾರೆ. ತೃತೀಯ ಸ್ಥಾನಾಧಿಪತಿ ವ್ಯಯ ಸ್ಥಾನಾಧಿಪತಿ ಗುರುಗ್ರಹ ಸಪ್ತಮದಲ್ಲಿ ಉಚ್ಚ ಆಗ್ತಾ ಇರುವಂಥದ್ದು, ಅಂದರೆ ಉಚ್ಚ ಸ್ಥಾನದಲ್ಲಿ ಗುರು ಸಂಚಾರ. ಮಕರ ರಾಶಿಯವರು ವಿವಾಹಕ್ಕೆ ಪ್ರಯತ್ನ ಪಡುತ್ತಾ ಇದ್ದರೆ ವಿವಾಹದ ಆರಂಭ ಅಥವಾ ಅದರ ಬಗ್ಗೆ ಚಿಂತನೆಗಳನ್ನು ಮಾಡುವುದು, ಹುಡುಕಾಟ ಮಾಡುವುದು, ಇದಕ್ಕೆ ಶುಭವನ್ನು ಗುರುಗ್ರಹ ನೀಡುತ್ತಾರೆ. ಶುಭ ಕಾರ್ಯಗಳಿಗೆ ಇಲ್ಲಿ ಒಳ್ಳೆ ಫಲಗಳನ್ನು ಗುರುಗ್ರಹ ಸಪ್ತಮಕ್ಕೆ ಸಂಬಂಧಪಟ್ಟಂತೆ, ಅಂದರೆ ಬಾಳ ಸಂಗಾತಿಯನ್ನು ಹುಡುಕಿಕೊಳ್ಳುವಂತಹ ವಿಷಯಗಳಿಗೆ, ಪಡೆಯುವಂತಹ ವಿಷಯಗಳಿಗೆ ಒಳ್ಳೆ ಫಲವನ್ನು ಮಕರ ರಾಶಿಯವರಿಗೆ ನೀಡ್ತಾರೆ. ಆದರೆ ಕೆಲವೇ ಕೆಲವು ದಿನಗಳ ನಂತರದಲ್ಲಿ ನವೆಂಬರ್ ಮಾಸದಲ್ಲಿ ಶು ಗುರುಗ್ರಹ ವಕ್ರ ಆಗಿ ಮತ್ತೆ ಷಷ್ಠ ಸ್ಥಾನವನ್ನು ಪ್ರವೇಶ ಮಾಡೋದ್ರಿಂದ ಗುರು ಬಲವನ್ನು ನೀವು ಕಳೆದುಕೊಳ್ತೀರಾ. ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿಗಳಿಗೆ ವಿದ್ಯಾಸ್ಥಾನಾಧಿಪತಿಯಾದಂತಹ ಶುಕ್ರಗ್ರಹ ನೀಚ ಆಗಿರೋದ್ರಿಂದ ವಿದ್ಯಾರ್ಥಿಗಳಿಗೂ ವಿದ್ಯಾಭ್ಯಾಸದಲ್ಲಿ ಸ್ವಲ್ಪ ಮಟ್ಟಿಗೆ ಹಿನ್ನಡೆ ಆಗುತ್ತೆ. ನಿಮ್ಮಲ್ಲಿ ಸೋಮಾರಿತನ ಉತ್ಪತ್ತಿ ಆಗ್ಬೋದು. ಶುಕ್ರ ನೀಚ ಆಗಿರೋದ್ರಿಂದ ಆಲಸ್ಯ ಉತ್ಪತ್ತಿ ಆಗ್ಬೋದು. ಅದೇ ರೀತಿ ಹೈಯರ್ ಎಜುಕೇಷನ್ ಸ್ಥಾನಾಧಿಪತಿಯಾದಂತಹ ಬುಧಗ್ರಹ ಬುಧಗ್ರಹ ಪ್ರಾರಂಭದಲ್ಲಿ ಅಲ್ಲಿ ಸಂಚಾರ ಮತ್ತು ದಶಮದಲ್ಲಿ ಅನಂತರ ಸಂಚಾರ ಇರೋದ್ರಿಂದ ಮಕರ ರಾಶಿಯ ಹೈಯರ್ ಎಜುಕೇಷನ್ ಮಾಡುವ ವಿದ್ಯಾರ್ಥಿಗಳಿಗೆ ಹೆಚ್ಚು ಸಮಸ್ಯೆ ಇಲ್ಲ. ಆದರೆ ಪದವಿ ಇದರ ಒಳಗಡೆ ಮಾಡುವಂತಹ ವಿದ್ಯಾರ್ಥಿಗಳಿಗೆ ಇಲ್ಲಿ ಆಲಸ್ಯ ಬರುವಂತೆ, ಸೋಮಾರಿತನದಿಂದ ನೀವು ವಿದ್ಯಾಭ್ಯಾಸದಲ್ಲಿ ಇಲ್ಲಿ ಕೊರತೆಗಳನ್ನು ಮಾಡಿಕೊಳ್ಳುವಂತೆ ಈ ಗ್ರಹಗಳ ಪ್ರಭಾವ ಇದೆ. ಮಕರ ರಾಶಿಯವರಿಗೆ ಕೆಲವೇ ಕೆಲವು ವಿಷಯಗಳಲ್ಲಿ ಒಳ್ಳೆ ಫಲಗಳಿವೆ, ಇನ್ನು ಕೆಲವು ಅಶುಭ ಫಲಗಳನ್ನು ಈ ಮಾಸದಲ್ಲಿ ಪಡೆದುಕೊಳ್ತೀರಾ. ಗುರುಗ್ರಹ ಜನ್ಮರಾಶಿಯನ್ನು ವೀಕ್ಷಣೆ ಮಾಡುವುದರಿಂದ ಸ್ಪಿರಿಚುವಲ್ ಆಧ್ಯಾತ್ಮಿಕವಾದ ಗ್ರೋತ್ಗೆ ಇಲ್ಲಿ ಬಲವನ್ನು ನೀಡುತ್ತಾರೆ. ಮನಸ್ಸಿನಲ್ಲಿ ಶಾಂತತೆಯನ್ನು ನಿರ್ಮಾಣ ಮಾಡಿಕೊಳ್ಳಿ ಮತ್ತು ಒಳ್ಳೆ ಆಲೋಚನೆಗಳನ್ನು ಮಾಡಿ, ಹಾರ್ಡ್ ವರ್ಕ್ ಮಾಡಿ, ಒಳ್ಳೆ ಪ್ರಯತ್ನದಿಂದ ಒಳ್ಳೆ ಫಲಗಳನ್ನು ಪಡೆದುಕೊಳ್ಳೋದಕ್ಕೆ ಸಾಧ್ಯವಿದೆ. ಮುಂದುವರಿದು ಪರಿಹಾರದ ವಿಷಯವನ್ನು ತಿಳಿಸ್ತಾ ಇದ್ದೇನೆ.
ಪರಿಹಾರದ ವಿಷಯದಲ್ಲಿ ರಹಸ್ಯವಾಗಿ ಗೆಲುವು ಸಂತೋಷವನ್ನು ತಂದುಕೊಡುವ, ಆಕರ್ಷಿಸುವ ಒಂದು ಮಾರ್ಗವನ್ನು ತಿಳಿಸ್ತಾ ಇದ್ದೇನೆ. ನಿಮ್ಮ ಮುಖ್ಯ ಕೆಲಸಗಳಾದ ವ್ಯವಹಾರ, ವ್ಯವಹಾರದಲ್ಲಿ ಧನಲಾಭ, ಸಂಧಾನ, ಭಾಷಣ ಮಾಡುವಾಗ, ಉದ್ಯೋಗದಲ್ಲಿ ಇಂಟರ್ವ್ಯೂ, ಉದ್ಯೋಗದಲ್ಲಿ ಉತ್ತಮ ಸ್ಥಾನ, ಉದ್ಯೋಗದಲ್ಲಿ ಪ್ರಶಂಸೆ, ಗೌರವವನ್ನು ಪಡೆದುಕೊಳ್ಳುವಾಗ ಮತ್ತು ನೇಮಕಾತಿಯ ವಿಷಯಗಳಲ್ಲಿ, ಪರೀಕ್ಷೆಗಳಲ್ಲಿ, ಅಡ್ಮಿಷನ್ ಟೆಸ್ಟ್ ಇನ್ನಿತರ ಸೆಲೆಕ್ಷನ್ಗಳಲ್ಲಿ, ಕಾನೂನಿನಲ್ಲಿ ವಿರೋಧಿಗಳನ್ನು ಎದುರಿಸುವುದು, ತೀರ್ಮಾನಗಳು, ವಧುವರರ ಪರಸ್ಪರ ವೀಕ್ಷಣೆ ನೋಡುವಾಗ, ವಾಹನವನ್ನು ತೆಗೆದುಕೊಳ್ಳುವಾಗ, ಆರೋಗ್ಯದ ತಪಾಸಣೆ, ಹೀಗೆ ನಿಮಗೆ ಪ್ರಯತ್ನಗಳಲ್ಲಿ ಜಯ ಸಿಗ್ತಾ ಇದೆ. ಜಯ ಸಿಕ್ಕಿದೆ ಅಂದರೆ ಆ ದಿನ ನೀವು ಇತರ ವಿಷಯಗಳೊಂದಿಗೆ ನೀವು ಧರಿಸಿದ್ದ ವಸ್ತ್ರ ಅದ್ಭುತವಾಗಿ ಅದೃಷ್ಟವನ್ನು ತಂದುಕೊಟ್ಟಿರುತ್ತೆ. ಅದನ್ನು ಸ್ಪಷ್ಟವಾಗಿ ಮೊದಲೇ ತಿಳಿಬಹುದು. ಒಬ್ಬ ವ್ಯಕ್ತಿ ಧರಿಸಿದ ವಸ್ತ್ರ ಅವರ ಮನಸ್ಸು ಬುದ್ಧಿವಂತಿಕೆಯ ಮೇಲೆ ಪ್ರಭಾವವನ್ನು ಮಾಡುವುದಲ್ಲದೆ ನಿಮಗೆ ಬೇಕಾಗಿರುವ ವಿಷಯ ವಸ್ತುಗಳನ್ನು ಆಕರ್ಷಿಸುತ್ತದೆ. ಮನುಷ್ಯ ಹಾಕುವ ಬಟ್ಟೆಯಿಂದಲೇ ತುಂಬ ಜನ ನಿರ್ಧರಿಸ್ತಾರೆ. ಹಾಗಾಗಿ ಗ್ರಹಗಳ ಆಧಾರಿತವಾಗಿ ಬಣ್ಣಗಳ ಬಳಕೆ ಹೇಗೆ ಮಾಡಬೇಕು ಅಂತ ತಿಳಿಸ್ತಾ ಇದ್ದೇನೆ.
ಸಾಮಾನ್ಯವಾಗಿ ಜ್ಯೋತಿಷಿಗಳ ಬಳಿ ನೀವು ಹೋದಾಗ ನಿಮ್ಮ ರಾಶಿಯ ಆಧಾರಿತವಾಗಿ, ನಿಮ್ಮ ಲಗ್ನ ಆಧಾರಿತವಾಗಿ ಬಣ್ಣಗಳನ್ನು ತಿಳಿಸ್ತಾರೆ. ಆದರೆ ಈ ಬಣ್ಣಗಳು ಅದೃಷ್ಟವನ್ನು ನಿಮಗೆ ಎಲ್ಲ ಕಾಲದಲ್ಲಿ ನೀಡೋದಿಲ್ಲ. ಬದಲಾಗಿ ಕೆಲವು ಸಂದರ್ಭದಲ್ಲಿ ಅಪಾಯದ ಮತ್ತು ದುರಾದೃಷ್ಟದ ಫಲಗಳನ್ನು ನೀಡ್ತಾರೆ. ಹಾಗಾಗಿ ನೀವು ಸರಿಯಾದಂತಹ ಕಾಲದಲ್ಲಿ ಸರಿಯಾದ ಬಣ್ಣಗಳನ್ನು ಬಳಕೆ ಮಾಡುವುದು ಮತ್ತು ಅವುಗಳಿಂದ ಅದೃಷ್ಟವನ್ನು ತಂದುಕೊಳ್ಳುವುದು ನಿಮ್ಮ ಜನ್ಮಜಾತಕದಿಂದಲೇ ಸರಿಯಾಗಿ ನೀವು ತಿಳಿಬೇಕಾಗುತ್ತೆ. ಜಗತ್ತಿನಲ್ಲಿ ಇರುವವರಿಗೆ ಒಂಬತ್ತು ಗ್ರಹಗಳಲ್ಲಿ ಯಾವುದಾದರೂ ಒಂದು ಗ್ರಹದ ಕಾಲ ನಡೆದೇ ನಡೀತಾ ಇರುತ್ತೆ. ಒಂಬತ್ತು ಗ್ರಹಗಳಲ್ಲಿ ಎರಡು ಗ್ರೂಪ್ ಇದೆ ಅನ್ನೋದು ನಿಮಗೆ ತಿಳಿದಿರುತ್ತೆ. ಗ್ರಹಗಳಲ್ಲಿಯೂ ಸ್ಪರ್ಧೆ ಇದೆ, ವಿರೋಧ ಇದೆ. ಈ ಎರಡು ಗ್ರೂಪಲ್ಲಿ ಸೂರ್ಯ, ಚಂದ್ರ, ಕುಜ, ಗುರುಗಳು ಒಂದು ಗ್ರೂಪ್ ಆದರೆ ಶುಕ್ರ, ಬುಧ, ಶನಿ, ರಾಹು, ಕೇತು ಗ್ರಹಗಳ ಒಂದು ಗ್ರೂಪ್ ಇದೆ. ಈ ಗ್ರಹಗಳು ಯಾವ ರೀತಿ ನಿಮಗೆ ಫಲವನ್ನು ನೀಡ್ತಾರೆ, ಅದೃಷ್ಟವನ್ನು ನೀಡ್ತಾರೆ ಅನ್ನೋದನ್ನು ಈ ಗ್ರಹಗಳ ಕಾರಕ ವಿಷಯಗಳ ಪ್ರಕಾರವಾಗಿ ನೀವು ತಿಳಿದುಕೊಳ್ಬೇಕಾಗತ್ತೆ. ಅಂದರೆ ನಿಮಗೆ ಶನಿ ಭುಕ್ತಿ ಕಾಲ ನಡೀತಾ ಇದ್ದಾಗ ಇಲ್ಲಿ ಸೂರ್ಯ, ಚಂದ್ರ, ಕುಜ, ಗುರು ಗ್ರಹಗಳು ಇಲ್ಲಿ ಫಲವನ್ನು ನೀಡೋದಿಲ್ಲ. ನೀಡಬೇಕು ಅಂದರೆ ಆ ಗ್ರಹಗಳಿಗೆ ವಿಶೇಷವಾದಂತಹ ಸಂಬಂಧ ಬಂದಿರಬೇಕಾಗತ್ತೆ. ಇಲ್ಲಿ ಶನಿಗ್ರಹ ಭುಕ್ತಿ ಕಾಲವು ನಡೀತಾ ಇರಬೇಕಾದ್ರೆ ಶನಿಯು ಫಲಗಳನ್ನು ನೀಡ್ತಾರೆ. ಆಗ ನಿಮಗೆ ರಾಶಿಯ ಪ್ರಕಾರವಾಗಿ, ಲಗ್ನದ ಪ್ರಕಾರವಾಗಿ ತಿಳಿಸಲಾದಂತಹ ಬಣ್ಣಗಳು ಇಲ್ಲಿ ಅದೃಷ್ಟವಾಗಿ ಫಲ ನೀಡೋದಿಲ್ಲ, ಬದಲಾಗಿ ಕೆಟ್ಟ ಫಲಗಳನ್ನು ನೀಡುವಂತಹ ಹೆಚ್ಚಿನ ಸಾಧ್ಯತೆ ಇರುತ್ತೆ. ಹಾಗಾಗಿ ನಿಮಗೆ ಯಾವ ಗ್ರಹದ ಭುಕ್ತಿ ಕಾಲ ನಡೀತಾ ಇದೆ ಆ ಗ್ರಹ ಫಲಗಳನ್ನು ನೀಡುವುದಕ್ಕೆ ಆ ಆ ಗ್ರಹ ಕೆಲಸವನ್ನು ಮಾಡ್ತಾ ಇರುತ್ತೆ. ಹಾಗಾಗಿ ಆ ಗ್ರಹದ ಆಧಾರಿತವಾಗಿ ನೀವು ಬಣ್ಣಗಳ ಬಳಕೆಯನ್ನು ಮಾಡಬೇಕಾಗುತ್ತೆ. ನಿಮ್ಮ ನಿತ್ಯ ಜೀವನದಲ್ಲಿ ಅದನ್ನು ಅಳವಡಿಸಿಕೊಂಡು ನಿತ್ಯ ಸಂತೋಷ, ನೆಮ್ಮದಿ, ಜಯವನ್ನು ನೀವು ತಂದುಕೊಳ್ಬೇಕಾಗುತ್ತೆ. ಸೂರ್ಯ, ಚಂದ್ರ, ಕುಜ, ಬುಧ, ಗುರು, ಶುಕ್ರ, ಶನಿ, ರಾಹು, ಕೇತು ಈ ಗ್ರಹಗಳ ಭುಕ್ತಿ ಕಾಲವು ನಡೆಯುವಾಗ ಯಾವ ಯಾವ ಬಣ್ಣಗಳನ್ನು ನೀವು ಧರಿಸಬೇಕು. ಈ ಗ್ರಹಗಳಿಗೆ ಅವುಗಳದ್ದೇ ಆದಂತಹ ಬಣ್ಣ ಇದೆ ಮತ್ತು ಮಿತ್ರ ಗ್ರಹಗಳ ಬಣ್ಣಗಳು ಇಲ್ಲಿ ಬಹಳ ಒಳ್ಳೆಯ ಫಲಗಳನ್ನು ನಿಮಗೆ ನೀಡುತ್ತೆ. ಹಾಗಾಗಿ ಬಣ್ಣಗಳ ಸೆಲೆಕ್ಷನನ್ನು ಮಾಡುವಾಗ, ವಸ್ತ್ರಧಾರಣೆ ಮಾಡುವಾಗ ಈ ಒಂದು ಪರಿಹಾರ ಮಾರ್ಗವನ್ನು ನೀವು ಅಳವಡಿಸಿಕೊಂಡಿದ್ದೆ ಆದರೆ ನಿತ್ಯ ಕೆಲಸ ಕಾರ್ಯಗಳಲ್ಲಿ ಜಯವನ್ನು ಪಡೆದುಕೊಳ್ಳುವುದಕ್ಕೆ ಮತ್ತು ನೆಮ್ಮದಿಗಾಗಿ ನಿಮ್ಮ ಹೋರಾಟದ ಜೀವನದಲ್ಲಿ ಲಾಭದ ಫಲಗಳು ಮತ್ತು ಶ್ರೇಷ್ಠ ಫಲಗಳು, ಅದ್ಭುತವಾದ ಸಾಧನೆಗಳನ್ನು ಮಾಡುವುದಕ್ಕೆ, ಗೌರವವನ್ನು ತಂದುಕೊಡುವುದಕ್ಕೆ ಈ ಬಣ್ಣಗಳು ಇಂಥ ಫಲಗಳನ್ನೇ ಆಕರ್ಷಿಸುತ್ತವೆ. ಆದರೆ ಆ ಪರಿಹಾರದ ರೂಟ್ ಹೇಗೆ ಬಳಕೆ ಮಾಡಬೇಕು ಅನ್ನೋದು ನಿಮಗೆ ಸರಿಯಾಗಿ ತಿಳಿದಿರಬೇಕಾಗತ್ತೆ. ಎಲ್ಲ ಕಾಲದಲ್ಲಿ ಎಲ್ಲ ಬಣ್ಣಗಳು ನಿಮಗೆ ಫಲವನ್ನು ತಂದುಕೊಡೋದಿಲ್ಲ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರದಲ್ಲಿ ಒಂಬತ್ತು ಗ್ರಹಗಳು, ಆ ಗ್ರಹಗಳ ಭುಕ್ತಿ ಕಾಲಗಳು ಬಂದಾಗಲೇ ಆ ಗ್ರಹಗಳ ಫಲವನ್ನು ನೀಡ್ತಾರೆ. ಅಥವಾ ಆ ಗ್ರಹಗಳಿಗೆ ಸಂಬಂಧಪಟ್ಟಂತಹ ಗ್ರಹಗಳ ಭುಕ್ತಿ ಕಾಲಗಳು ಬಂದಾಗ ಆ ಗ್ರಹಗಳು ಫಲಗಳನ್ನು ನೀಡ್ತಾರೆ. ಹಾಗಾಗಿ ಆ ಗ್ರಹಗಳ ಭುಕ್ತಿ ಕಾಲ ನಡೆಯುವಾಗ ಆ ಗ್ರಹಗಳು ಯಾವ ಫಲವನ್ನು ನೀಡ್ತಾರೆ ಮತ್ತು ಅವುಗಳಿಗೆ ಏನು ಇಷ್ಟವಾಗುವಂತೆ ಆಕರ್ಷಿಸುವಂತೆ ನೀವು ಯಾವ ವಿಷಯ ವಸ್ತುಗಳ ಬಳಕೆಯನ್ನು ಮಾಡಬೇಕು ಅನ್ನೋದು ನಿಮಗೆ ತಿಳಿದಿರಬೇಕಾಗತ್ತೆ. ಇಲ್ಲಿ ಶತ್ರುಗ್ರಹಗಳ ಭುಕ್ತಿ ಕಾಲ ನಡೀತಾ ಇದ್ದಾಗ ಕೆಟ್ಟ ಫಲಗಳು ಸಾಮಾನ್ಯವಾಗಿ ಸಿಗುತ್ತೆ, ಮಾರಕ ಫಲಗಳು ಸಿಗುತ್ತೆ. ಆಗ ಮಿತ್ರಗ್ರಹಗಳ ಬಣ್ಣಗಳನ್ನು ಬಳಸಿದಾಗ ನೀವು ಬಹುಪಾಲು ಒಳ್ಳೆ ವಿಷಯಗಳನ್ನು ಪಡೆದುಕೊಳ್ತೀರ ಮತ್ತು ಆಗಬಹುದಾದಂತಹ ಕೆಟ್ಟದ್ದು ಅವಾಯ್ಡ್ ಆಗುವಂತಹ ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ಇವುಗಳ ಬಗ್ಗೆ ಸರಿಯಾಗಿ ತಿಳಿದವರ ಮೂಲಕ ನೀವು ಪರಿಹಾರಗಳನ್ನು ತೆಗೆದುಕೊಳ್ಬೇಕಾಗತ್ತೆ. ಆ ಸೂರ್ಯಗ್ರಹ ಭುಕ್ತಿ ಕಾಲ ನಿಮಗೆ ನಡೀತಾ ಇದ್ದರೆ ನೀವು ಕೇಸರಿ ಬಣ್ಣವನ್ನು ಉಪಯೋಗ ಮಾಡಬಹುದು ಮತ್ತು ಅದಕ್ಕೆ ಮಿತ್ರಗ್ರಹವಾಗಿರುವ ಕೆಂಪು ಬಣ್ಣ, ಅರಿಶಿನ ಬಣ್ಣ, ಡಾರ್ಕ್ ಪಿಂಕ್ ಈ ಬಣ್ಣಗಳು ನಿಮಗೆ ಇಲ್ಲಿ ಕೆಲಸ ಮಾಡ್ತಾ ಇರುತ್ತೆ. ಚಂದ್ರಗ್ರಹ ಭುಕ್ತಿ ಕಾಲ ನಿಮಗೆ ನಡೀತಾ ಇದ್ದರೆ ಬಿಳಿ ಬಣ್ಣ, ಕ್ರೀಮ್ ಬಣ್ಣ, ಕೆಂಪು ಬಣ್ಣ, ಅರಿಶಿನ ಬಣ್ಣ, ಕೇಸರಿ ಬಣ್ಣ ಈ ಮಿತ್ರ ಗ್ರಹಗಳ ಬಣ್ಣಗಳಾಗಿವೆ. ಆದರೆ ಕೆಲವು ಸಂದರ್ಭದಲ್ಲಿ ಚಂದ್ರನಿಗೆ ಯಾವುದಾದರೂ ಅಂದರೆ ಆಪೋಸಿಟ್ ಇರುವಂತಹ ಗ್ರೂಪಿಂದ ಯಾವುದಾದರೂ ಗ್ರಹದ ಲಿಂಕ್ ಸಂಯೋಗ ಜಾತಕದಲ್ಲಿ ಇದ್ದಾಗ, ಉದಾಹರಣೆ ಚಂದ್ರಗ್ರಹ ಬುಧಗ್ರಹ ಎರಡು ಗ್ರಹಗಳು ಒಂದೇ ರಾಶಿಯಲ್ಲಿ ಹತ್ತಿರದ ಡಿಗ್ರಿಯಲ್ಲಿ ಇದ್ದಾಗ ಬುಧ ಗ್ರಹದ ಬಣ್ಣ ತುಂಬ ಚೆನ್ನಾಗಿ ಇಲ್ಲಿ ವರ್ಕ್ ಮಾಡ್ತಾ ಇರುತ್ತೆ. ಈ ರೀತಿ ಗ್ರಹಗಳ ಸ್ಥಿತಿ ಮತ್ತು ಜೊತೆ ಯಾರಿದ್ದಾರೆ, ಯಾವ ಸಂಯೋಗ ಆಗಿದೆ ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ಇನ್ನು ಮಂಗಳ ಗ್ರಹ, ಕುಜಗ್ರಹ, ಆ ಕುಜಗ್ರಹದ ಭುಕ್ತಿ ಕಾಲ ನಡೀತಾ ಇದ್ರೆ ಕೆಂಪು ಬಣ್ಣ, ಅರಿಶಿನ ಬಣ್ಣ, ಪಿಂಕ್, ಡಾರ್ಕ್ ಪಿಂಕ್ ಇದಕ್ಕೆ ನಿಯರೆಸ್ಟ್ ಆಗಿರುವಂಥ ಬಣ್ಣಗಳು ತುಂಬ ಕೆಲಸ ಮಾಡುತ್ತೆ. ಬುಧ ಭುಕ್ತಿ ಕಾಲ ನಿಮಗೆ ನಡೀತಾ ಇದ್ದರೆ ಹಸಿರು ಬಣ್ಣ, ನೀಲಿ ಬಣ್ಣ, ಬಿಳಿ ಬಣ್ಣಗಳು ಬಹಳ ಅದ್ಭುತವಾಗಿ ನಿಮಗೆ ಫಲಗಳನ್ನು ನೀಡುತ್ತೆ. ಗುರು ಭುಕ್ತಿ ಕಾಲ ನಿಮಗೆ ನಡೀತಾ ಇದ್ದರೆ ಅರಿಶಿನದ ಬಣ್ಣ, ಕೆಂಪು ಬಣ್ಣ, ಕೇಸರಿ ಬಣ್ಣ ಈ ಬಣ್ಣಗಳು ಅದ್ಭುತವಾಗಿ ಕೆಲಸ ಮಾಡುತ್ತೆ ಮತ್ತು ಡಾರ್ಕ್ ಪಿಂಕ್ ಒಳ್ಳೆ ಫಲಗಳನ್ನು ನೀಡುತ್ತೆ. ಶುಕ್ರ ಭುಕ್ತಿ ಕಾಲ ನಡೀತಾ ಇದ್ರೆ ಬಿಳಿ ಬಣ್ಣ, ಹಸಿರು ಬಣ್ಣ, ನೀಲಿ ಬಣ್ಣಗಳು ಅದೃಷ್ಟವನ್ನು ತಂದು ಕೊಡುತ್ತೆ.
ಶುಕ್ರ ಕೆಲವು ಜಾತಕಗಳಿಗೆ ಹೆಚ್ಚಿನ ಅಶುಭ ಫಲವನ್ನು ನೀಡ್ತಾರೆ. ಆಗ ಅದೃಷ್ಟಕ್ಕಾಗಿ ಜಾತಕವನ್ನೇ ಪರಿಶೀಲನೆ ಮಾಡಬೇಕಾಗತ್ತೆ. ಶುಕ್ರ ಯಾವ ಸ್ಥಾನದಲ್ಲಿ, ಯಾವ ಗ್ರಹಗಳ ಸಂಯೋಗದಲ್ಲಿ ಇದ್ದಾರೆ ಅನ್ನೋದನ್ನು ಪರಿಶೀಲಿಸಬೇಕಾಗತ್ತೆ. ಶನಿ ಭುಕ್ತಿ ಕಾಲದಲ್ಲಿ ಶನಿಗ್ರಹವು ಹೆಚ್ಚಿನ ಅಶುಭ ಫಲಗಳನ್ನು ನೀಡ್ತಾರೆ. ಹಾಗಾಗಿ ಶನಿ ಭುಕ್ತಿ ಕಾಲದಲ್ಲಿ ಅದೃಷ್ಟವನ್ನು ತಂದುಕೊಳ್ಳುವಂತಹ ಪ್ರಯತ್ನಗಳನ್ನು ಹೆಚ್ಚಾಗಿ ಮಾಡಬೇಕಾಗತ್ತೆ. ಬಿಳಿ ಬಣ್ಣ, ಹಸಿರು ಬಣ್ಣ, ನೀಲಿ ಬಣ್ಣ ಈ ಬಣ್ಣಗಳು ನಿಮಗೆ ಅದೃಷ್ಟವನ್ನು ನೀಡುತ್ತೆ. ರಾಹು ಗ್ರಹ ಭುಕ್ತಿ ಕಾಲದಲ್ಲಿಯೂ ರಾಹು ಹೆಚ್ಚಿನ ಅಶುಭಗಳನ್ನು ನೀಡ್ತಾರೆ. ಹಾಗಾಗಿ ಹಸಿರು ಬಣ್ಣ, ಬಿಳಿ ಬಣ್ಣ, ನೀಲಿ ಬಣ್ಣಗಳನ್ನು ನೀವು ಉಪಯೋಗ ಮಾಡಬೇಕಾಗತ್ತೆ. ಕೆಲವು ಸಂದರ್ಭದಲ್ಲಿ ಈ ರೀತಿ ಅದೃಷ್ಟದ ಬಣ್ಣಗಳನ್ನು ಉಪಯೋಗ ಮಾಡಿದಾಗ ಈ ಗ್ರಹಗಳೇ, ಪಾಪಗ್ರಹಗಳೇ ಬಹಳ ಅದೃಷ್ಟದ ಫಲವನ್ನು ನಿಮಗೆ ನೀಡ್ತಾರೆ. ಇನ್ನು ಕೇತು ಗ್ರಹ, ಕೇತು ಗ್ರಹದ ಭುಕ್ತಿ ಕಾಲದಲ್ಲಿ ಬಿಳಿ ಬಣ್ಣವನ್ನು ಉಪಯೋಗಿಸ್ಬೋದು, ಹಾಗೆ ಸಿಲ್ವರ್ ಬಣ್ಣವನ್ನು ಉಪಯೋಗ ಮಾಡ್ಬೋದು, ಕ್ರೀಮ್ ಬಣ್ಣವನ್ನು ಉಪಯೋಗ ಮಾಡ್ಬೋದು. ಇಲ್ಲಿ ಇತರ ಬಣ್ಣಗಳು ನಿಮಗೆ ಅದೃಷ್ಟವನ್ನು ನೀಡ್ತಾ ಇದೆ ಅಂದರೆ, ಉದಾಹರಣೆ ಕೇತು ಗ್ರಹಕ್ಕೆ ಗುರುಗ್ರಹದ ದೃಷ್ಟಿ ಅಥವಾ ಗುರುಗ್ರಹದ ಸಂಬಂಧ ಬಂದಿದೆ ಅಂದರೆ ಅಲ್ಲಿ ಗುರುಗ್ರಹವು ನಿಮಗೆ ಇಲ್ಲಿ ಅದೃಷ್ಟವನ್ನು ನೀಡ್ತಾ ಇರ್ತಾರೆ. ಆ ಗುರುಗ್ರಹ ನಿಮ್ಮ ಜನ್ಮ ಜಾತಕಕ್ಕೂ ಅದೃಷ್ಟವನ್ನು ನೀಡುವಂತಹ ಅದೃಷ್ಟ ಸ್ಥಾನಾಧಿಪತಿ, ಒಳ್ಳೆ ಫಲಗಳನ್ನು ನೀಡುವ ಸ್ಥಾನಾಧಿಪತಿ ಆಗಿರಬೇಕಾಗತ್ತೆ. ಈ ರೀತಿ ನಿಮ್ಮ ಜಾತಕದಿಂದಲೇ ತಿಳಿದು ವಿಷಯಗಳ ಪರಿಹಾರಗಳನ್ನು ನೀವು ಮಾಡಿಕೊಳ್ಳೋದ್ರಿಂದ ನೀವು ಹೆಚ್ಚಿನ ಸಕ್ಸಸ್ಸನ್ನು ಪಡೆದುಕೊಳ್ಳಬಹುದು. ನಿಮಗೆ ನಿಮ್ಮ ಜಾತಕದ ಪ್ರಕಾರ ನಡೀತಿರುವಂತಹ ಗ್ರಹದ ಕಾಲದಲ್ಲಿ ಅಪಾಯ ಇದೆ ಅಥವಾ ನಿಮಗೇನಾದರೂ ಕಷ್ಟದ ಫಲಗಳನ್ನು ನೀವು ಪಡೆದುಕೊಳ್ಬೇಕಾಗಿರುತ್ತೆ, ಹಾನಿಯ ಫಲಗಳಿರುತ್ತೆ, ನಿಮ್ಮಲ್ಲೇನೋ ಕೊರತೆ ಆಗ್ತಾ ಇರುತ್ತೆ. ಅಂಥ ಸಂದರ್ಭದಲ್ಲಿ ನೀವು ಅದೃಷ್ಟದ ಬಣ್ಣವನ್ನು ಧರಿಸಿದರೆ, ಆ ಗ್ರಹದ ಮಿತ್ರಗ್ರಹದ ಬಣ್ಣಗಳನ್ನು ಧರಿಸಿದರೆ ಆ ಗ್ರಹ ಶಾಂತಿಗೊಳ್ಳುತ್ತೆ. ಒಂದು ಆ ಗ್ರಹ ಕೆಟ್ಟ ಫಲಗಳನ್ನು ನೀಡುವುದರ ಬದಲಾಗಿ ತಟಸ್ಥ ಆಗುತ್ತೆ. ಈ ರೀತಿ ನೀವು ವಿಭಿನ್ನ ರೀತಿಯಲ್ಲಿ ಫಲಗಳನ್ನು ಪಡೆದುಕೊಳ್ಳುವಂತಹ ಒಂದು ಮಾರ್ಗವನ್ನು ನಿತ್ಯ ಪರಿಹಾರದಲ್ಲಿ ಅಳವಡಿಸ್ಕೊಳ್ಬೇಕಾಗತ್ತೆ. ಈಗಿನ ಕಾಲದಲ್ಲಿ ಪ್ರತಿಯೊಬ್ಬರ ಬಳಿ ಹೆಚ್ಚಿನ ವಸ್ತ್ರಗಳಿರುತ್ತೆ, ಅಲಂಕಾರಿಕ ವಸ್ತುಗಳಿರುತ್ತೆ. ಹಾಗಾಗಿ ಯಾವುದಾದರೂ ಒಂದು ರೂಪದಲ್ಲಿ ನೀವು ಅದೃಷ್ಟವನ್ನು ತಂದುಕೊಡುವ ಬಣ್ಣವನ್ನು ಬಳಕೆ ಮಾಡಬೇಕಾಗತ್ತೆ. ಕೆಲವರಿಗೆ ಉದ್ಯೋಗಸ್ಥರಾಗಿದ್ದರೆ ನಿಮಗೆ ಅಲ್ಲಿಯದ್ದೇ ಆದ ವಸ್ತ್ರಧಾರಣೆಗಳನ್ನು ನೀವು ಮಾಡಬೇಕಾಗತ್ತೆ. ಆದರೆ ಬೇರೆಯವರು ಇಂಥ ಉಪಯೋಗಗಳ ಫಲಗಳನ್ನು ನೀವು ಪಡೆದುಕೊಳ್ಬಹುದು. ಈ ಬಣ್ಣಗಳ ಬಗ್ಗೆ ಮಾತಾಡುವಾಗ ನನ್ನ ಗುರುಗಳ ನೆನಪಾಗ್ತಾ ಇದ್ದಾರೆ. ಯಾಕೆಂದರೆ ಅವರು ಯಾವಾಗಲೂ ಅರಿಶಿನದ ಪಂಚೆಯನ್ನು ಹಾಕ್ಕೊಳ್ತಾ ಇದ್ದರು. ಆದರೆ ಕೊನೆಯಲ್ಲಿ ಅವರಿಗೆ ಆರೋಗ್ಯದ ಸಮಸ್ಯೆಯಲ್ಲಿ ದಿನಾಲೂ ಬಾಧೆಯನ್ನು ಪಡ್ತಾಯಿದ್ರು. ಆ ಕಾಲದಲ್ಲಿ ನಾನು ಅವರಿಗೆ ತಿಳಿಸಿದ್ದೆ, ಈ ಬಣ್ಣವನ್ನು ನೀವು ಉಪಯೋಗ ಮಾಡಬೇಡಿ ಅಂತ. ಏಕೆಂದರೆ ಅವರಿಗೆ ಕೊನೆ ಒಂದು ಕಾಲದಲ್ಲಿ ಶುಕ್ರ ಭುಕ್ತಿ ಕಾಲ ನಡೀತಾ ಇತ್ತು. ಅವ್ರು ಯಾವಾಗಲೂ ಅದಕ್ಕೆ ವಿರುದ್ಧವಾದಂತಹ ಗ್ರಹ, ಆಪೋಸಿಟ್ ಇರುವಂತಹ ಗ್ರೂಪ್ ಗ್ರಹದ ಬಣ್ಣವನ್ನು ಧರಿಸ್ತಾ ಇದ್ರು. ಅಂದರೆ ಅರಿಶಿನ ಬಣ್ಣ ಶುಕ್ರ ಗುರುಗಳಿಗೆ ಆಗೋದಿಲ್ಲ ನೋಡಿ ಹೀಗೆ. ಆಗ ಈ ಬಣ್ಣದ ಒಂದು ವಿಷಯವನ್ನು ನಾನು ಅವ್ರಿಗೆ ತಿಳಿಸಿದ್ದೆ. ಆಗ ಅವರು ನನಗೆ ಒಂದೇ ದಿನದಲ್ಲಿ ಅವರು ನಾನು ಹೇಳಿದಂತಹ ಬಣ್ಣದ ವಸ್ತ್ರವನ್ನು ಧಾರಣೆ ಮಾಡಿ ನನಗೆ ಫೋಟೋ ತೆಗೆದು ಕಳಿಸಿದ್ರು. ಅಂದರೆ ಈ ರೀತಿ ಮನುಷ್ಯನ ನಿತ್ಯದ ನೆಮ್ಮದಿಗಾಗಿಯೂ ಈ ಬಣ್ಣಗಳು ಒಳ್ಳೆ ಫಲವನ್ನು ನೀಡ್ತಾ ಇರುತ್ತೆ. ಆದರೆ ಕೇಳುವಂತಹ ಮತ್ತು ಉಪಯೋಗ ಮಾಡುವಂತಹ ಮನಸ್ಥಿತಿ ಇರಬೇಕಾಗತ್ತೆ. ಇಲ್ಲಿ ನಾನು ಶಿಷ್ಯ ಆಗಿ ಗುರುಗಳಿಗೆ ಈ ರೀತಿ ತಿಳಿಸಿದಾಗ ಅವರು ನನಗಿಂತ ಎಷ್ಟು ಹಿರಿಯರು, ಅನುಭವದಲ್ಲಿ ಎಷ್ಟು ದೊಡ್ಡವರು, ಅನೇಕ ವಿದ್ವತ್ತುಗಳನ್ನು ಪಡೆದಂಥವರು, ಪದವಿಗಳನ್ನು, ಗೌರವವನ್ನು ಪಡೆದಂಥವರು, ಅವರು ಯಾಕೆ ನನ್ನ ಮಾತನ್ನು ಕೇಳಬೇಕು? ಆದರೆ ಪ್ರತಿ ವಿಷಯದಲ್ಲಿಯೂ ಸರಿಯಾದದ್ದು ಇರುವಿಕೆಯನ್ನು ತಿಳಿದುಕೊಂಡು ಅರ್ಥ ಮಾಡಿಕೊಂಡು ಅವರು ಅದನ್ನು ಅವರು ಧರಿಸಿರ್ತಾರೆ. ಅಂದರೆ ಇದು ಪ್ರತಿ ಮನುಷ್ಯನ ಇಚ್ಛೆಗೆ ಬಿಟ್ಟಂತಹ ವಿಷಯ, ಅವರ ಬುದ್ಧಿವಂತಿಕೆಗೆ, ಅವರು ಗ್ರಹಿಸುವಂತಹ ವಿಷಯಗಳಿಗೆ ಬಿಟ್ಟ ವಿಷಯ ಆಗಿರುತ್ತೆ. ಅಂತಿಮವಾಗಿ ನಾನೇನೇ ತಿಳಿಸಿದ್ರು ಪರಿಹಾರಗಳನ್ನು ಮಾಡಿಕೊಳ್ಳುವಂತಹ ಮನೋ ಇಚ್ಛೆ, ಈ ವಿಷಯವನ್ನು ಅರ್ಥ ಮಾಡಿಕೊಳ್ಳುವಂತಹ ಬುದ್ಧಿವಂತಿಕೆ, ಇವೆಲ್ಲ ಇವೆಲ್ಲವೂ ನಿಮಗೆ ಕೆಲಸ ಮಾಡಬೇಕಾಗತ್ತೆ. ಆಯ್ಕೆ ನಿಮ್ಮದೇ ಆಗಿರುತ್ತೆ ಮತ್ತು ಇಷ್ಟದಿಂದ ನೀವು ಪರಿಹಾರಗಳನ್ನು ಮಾಡಬೇಕಾಗತ್ತೆ. ಪ್ರತಿಯೊಬ್ಬರಿಗೂ ಒಳ್ಳೆಯ ಆರಂಭ ಆಗಲಿ, ಶುಭವಾಗಲಿ. ಹರಿ ಓಂ ನಮಃ ಶಿವಾಯ.